टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಿಂದ ಈಗ ಗುಡ್ಡ ಕುಸಿತದ ಆತಂಕ ಶುರುವಾಗಿರುವಂತದ್ದು. ಮಳೆಗಾಲ ಆರಂಭ ಆಗುತ್ತಿದ್ದಂತೆ ಈಗ ಗುಡ್ಡ ಕುಸಿತ ಆತಂಕ ಈ ಭಾಗದ ಜನರಲ್ಲಿ ತುಂಬಾನೇ ಆತಂಕ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ನಾನೀಗ ಇರುವಂತದ್ದು ಕಾರ್ಕಳ ತಾಲೂಕಿನ ಕರಿಮಾರ್ ಕಟ್ಟೆ ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣ ಗಮನಿಸಬಹುದು. ಇದು ರಾಷ್ಟ್ರೀಯ ಹೆದ್ದಾರಿ, ಕಾರ್ಕಳ ಮತ್ತು ಧರ್ಮಸ್ಥಳವನ್ನ ಸಂಪರ್ಕ ಮಾಡುವಂತಹ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ. ಎರಡೂ ಇಕ್ಕಲಗಳಲ್ಲಿ ಈಗ ಅವೈಜ್ಞಾನಿಕ ಕಾಮಗಾರಿಯಿಂದ ಈಗ ಗುಡ್ಡ ಅಂದ್ರೆ ರಸ್ತೆಯ ಇಕ್ಕಲಗಳು ಕುಸಿತದ ಆತಂಕ ಶುರುವಾಗಿರುವಂತದ್ದು ನಾವು ಚಿತ್ರಣವನ್ನ ಗಮನಿಸಬಹುದು. ಒಂದು ಕಡೆಯಲ್ಲಿ ಆ ಒಂದು ರಸ್ತೆ ಕಾಮಗಾರಿ ಹೆಸರಿನಲ್ಲಿ ಏನೋ ರಸ್ತೆ ಬದಿಯ ಇಕ್ಕಲಗಳಲ್ಲಿ ಇರುವಂತಹ ಮಣ್ಣನ್ನ ಒಂದು ಸರಿ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಅಂಗಡಿ ಈಗ ಕುಸಿಯುವ ಭೀತಿಯಲ್ಲಿ ಇರುವಂತದ್ದು ನಾವು ಚಿತ್ರಣವನ್ನ ಗಮನಿಸಬಹುದು. ಯಾವ ಕ್ಷಣದಲ್ಲಿ ಅಂದ್ರೆ ಮಳೆಯ ಪ್ರಮಾಣ ದಿನದಿಂದ ದಿನಕ್ಕೆ ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಜಾಸ್ತಿ ಆಗ್ತಾನೆ ಇದೆ. ಯಾವಾಗ ಕೂಡ ಮಣ್ಣು ಮೃದುವಾಗಿ ಒಂದು ಕುಸಿಯುವ ಆತಂಕ ತುಂಬಾನೇ ಜೋರಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಅದರ ಹತ್ತಿರ ಈಗ ಮನೆಗಳು ಕೂಡ ಇರುವಂತದ್ದು ನಾವು ಚಿತ್ರಣವನ್ನ ಗಮನಿಸಬಹುದು. ಎರಡೂ ಇಕ್ಕೆಲಗಳಲ್ಲಿ ಕೂಡ ಈ ರೀತಿಯ ಸಮಸ್ಯೆ ಇರುವುದರಿಂದ ಈಗ ಗುಡ್ಡ ಕುಸಿತದ ಆತಂಕ ಕೂಡ ಒಂದು ಇರುವಂತದ್ದು. ಸದ್ಯ ಈ ಒಂದು ಕರಿಮಾರ್ ಕಟ್ಟೆ ಎನ್ನುವ ಪ್ರದೇಶದಲ್ಲಿ ಈಗ ತುಂಬಾನೇ ಆತಂಕ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಕರಾವಳಿ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗ್ತಿದೆ. ಆ ಹಿನ್ನೆಲೆಯಲ್ಲಿ ಈಗ ಈ ಒಂದು ಭಾಗದಲ್ಲಿ ಗುಡ್ಡ ಕುಸಿತದ ಆತಂಕ ಕೂಡ ಶುರುವಾಗಿರುವಂತದ್ದು ನಾವು ಗಮನಿಸಬಹುದು. ಮಳೆಯ ಪ್ರಮಾಣ ಹೆಚ್ಚಾದ ಬೆನ್ನಲ್ಲೇ ಈ ಭಾಗದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಗುಡ್ಡ ಕುಸಿತಿದೆ. ಒಂದು ಅಂದ್ರೆ ಈ ರಸ್ತೆಯ ಇಕ್ಕಲದಲ್ಲಿರುವಂತಹ ಗುಡ್ಡ ಕುಸಿತಿರುವಂತದ್ದು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಈ ಭಾಗದಲ್ಲಿ ಗುಡ್ಡ ಕುಸಿತು ರಸ್ತೆ ಸಂಪರ್ಕ ಕಡಿತ ಆಗುವ ಸಾಧ್ಯತೆ ಕೂಡ ಇರುವಂತದ್ದು. ಅದೇ ರೀತಿಯಾಗಿ ಇದರ ಮೇಲೆ ಇರುವಂತಹ ಮನೆಗಳಿಗೂ ಕೂಡ ಹಾನಿಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಈಗ ಸದ್ಯ ನಮ್ ಜೊತೆ ಮಾತಾಡ್ಲಿಕ್ಕೆ ಸ್ಥಳೀಯರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗುವ, ಯಾವ ರೀತಿಯ ಸಮಸ್ಯೆ ಆಗಿದೆ ಎಂಬುದರ ಬಗ್ಗೆ ಅವರನ್ನ ಕೇಳ್ತಾ ಹೋಗುವ. ಸರ್, ಈಗ ಈ ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಈಗ ಗುಡ್ಡ ಕುಸಿತದ ಆತಂಕ ಶುರುವಾಗಿರುವಂತದ್ದು, ಯಾವಾಗದಿಂದ ಈ ರೀತಿಯ ಸಮಸ್ಯೆ ಇದೆ?
ಇಲ್ಲಿ ಹಳೆಯ ರಸ್ತೆ ಇತ್ತು. ಹಳೆಯ ರಸ್ತೆಯನ್ನು ತಗ್ಗು ಪ್ರದೇಶವನ್ನಾಗಿಸಿದ್ದಾರೆ. ತಗ್ಗು ಪ್ರದೇಶವನ್ನಾಗಿಸುವಾಗ ಇಲ್ಲಿ ಬಹಳ ತಗ್ಗು ಪ್ರದೇಶವನ್ನು ಮಾಡುವಾಗ ಇವರು ಕೇವಲ ಇಲ್ಲಿ ಗುತ್ತಿಗೆದಾರರು ರಸ್ತೆಯ ಬಗ್ಗೆ ಮಾತ್ರ ಗಮನ ಹರಿಸಿ ರಸ್ತೆ ಅಗಲೀಕರಣ ಮಾಡಿದ್ದಾರೆ ಹೊರತು ಸ್ಥಳೀಯವಾಗಿ ಇಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ರಸ್ತೆಗಳಿಗಾಗಲಿ, ಸ್ಥಳೀಯ ಅಂಗಡಿಗಳಿಗಾಗಲಿ ಯಾವುದೇ ರೀತಿಯ ಇಲ್ಲಿ ಇವರು ಇದಕ್ಕೆ ಮನ್ನಣೆ ಕೊಡಲಿಲ್ಲ. ನಾವು ಹಲವು ಬಾರಿ ಇಲ್ಲಿ ಸಂಪರ್ಕಿಸಿದಾಗ ಅವರನ್ನು ಕೇವಲ ಸಮಜಾಯಿಸಿ ಕೊಡುತ್ತಾರೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡ ಇಲ್ಲಿ ಸಂಪರ್ಕಿಸಿದ್ದೇನೆ ನಾನು. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಕೇವಲ ಇವರು ರಸ್ತೆ ಮಾಡ್ತಾರೆ, ರಸ್ತೆ ಅಗಲೀಕರಣ ಮಾಡ್ತಾರೆ, ಡಾಮರೀಕರಣ ಮಾಡ್ತಾರೆ. ನಂತರ ಅದು ಫಿನಿಶಿಂಗ್ ಆಗದಿದ್ರು ಇದು ಅವರ ಕಾಮಗಾರಿಯನ್ನು ಮುಗಿಸ್ಲಿಕ್ಕೆ ನೋಡ್ತಾರೆ. ಸ್ಥಳೀಯ ಯಾವುದೇ ರಸ್ತೆ ಬಗ್ಗೆ ಹೇಳಿದ್ರೆ ಇದು ಮಾಡುದಿಲ್ಲ. ಕಳೆದ ಬಾರಿ ಇಲ್ಲಿ ನಾವು ಹೇಳಿದ್ದೇವೆ ಅವರಿಗೆ, ಇಲ್ಲಿ ಗುಡ್ಡೆ ಕುಸಿಯುವ ಕಾರಣ ಉಂಟು, ಆದಷ್ಟು ಇದಕ್ಕೆ ಪರಿಹಾರ ಹುಡುಕಿ ಮತ್ತೆ ಮಾಡಿ ಅನ್ನುವ ಮಾತನ್ನು ಹೇಳಿದೆ. ಆದ್ರೆ ಅದನ್ನು ಬಿಟ್ಟು ಚರಂಡಿ ಮಾಡುವುದನ್ನು ಸಹ ಬಿಟ್ಟು ಕೇವಲ ರಸ್ತೆಯನ್ನು ಮಾಡ್ತಾ ಇದ್ದಾರೆ. ಈ ಕಡೆ ಅಂಗಡಿಯವರಿಗೆ ಸಹ ನಾವು ಹೇಳಿದ್ದೆವು, ಅಂಗಡಿ ಕುಸಿಯುವ ಮೊದಲು ಅಲ್ಲಿಗೆ ಬೇಕಾದ ಬದಿಗೆ ವ್ಯವಸ್ಥೆಯನ್ನು ಮಾಡಿ ನೀವು ಮಾಡುವ ಅನ್ನುವ ಮಾತನ್ನು ಹೇಳಿದ್ರು. ಇಲ್ಲಿ ಅವರು ನಿರ್ಲಕ್ಷ್ಯ ಮಾಡ್ತಾರೆ. ಗುತ್ತಿಗೆದಾರರಾಗಲಿ ಆ ಅಧಿಕಾರಿಗಳನ್ನಾಗಲಿ ಹಲವು ಬಾರಿ ನಾನು ಇಲ್ಲಿ ಸಂಪರ್ಕಿಸಿದ್ದೇನೆ. ನಾನು ಇಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ನನ್ನನ್ನು ಇಲ್ಲಿಯ ಸ್ಥಳೀಯ ಲೋಕಲ್ ಜನಗಳು ಬಹಳ ಒಂದು ಸಮಸ್ಯೆ ಆದಾಗ ಸಂಪರ್ಕಿಸ್ತಾರೆ. ಆವಾಗ ನಾನು ಗಮನಕ್ಕೆ ತರ್ತೇನೆ ಅಧಿಕಾರಿಗಳ, ಗುತ್ತಿಗೆದಾರರ. ಒಳ ರಸ್ತೆಗಳನ್ನು ಈಗ ಹೋಗುವಂತಿಲ್ಲ, ಶಾಲಾ ಮಕ್ಕಳ ವಾಹನಗಳು ಹೋಗುವಂತಿಲ್ಲ. ಈ ಬದಿ ಎರಡೂ ಬದಿಯಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಸ್ ಕಾಯ್ತಾರೆ. ಬಸ್ ಕಾಯುವಾಗ ಇಲ್ಲಿ ಎಷ್ಟೋ ಜನ ನಿಲ್ತಾರೆ. ಇದು ಕುಸಿಯುವ ಭೀತಿ ಉಂಟು. ಅಲ್ಲಿ ಈಗ ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ ಶಾಲಾ ಮಕ್ಕಳು. ಹಾಗಾಗಿ ಇಲ್ಲಿ ಬಹಳ ತೊಂದರೆ ಆಗ್ತಾ ಉಂಟು. ಸಾರ್ವಜನಿಕರು ಈಗಾಗಲೇ ತಿಳಿಸಿರುತ್ತಾರೆ.
ಇದಿಷ್ಟು ಇಲ್ಲಿಯ ಸ್ಥಳೀಯರ ಮಾತಾಗಿರುವಂತದ್ದು. ಯಾಕಂದ್ರೆ ಈಗ ಮಳೆಯ ಆ ಒಂದು ಮಳೆ ಜೋರಾಗಿರುವಂತದ್ದು. ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಕಾರ್ಕಳದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತದೆ. ಯಾವುದೇ ಸಂದರ್ಭದಲ್ಲಿ ಈ ಒಂದು ಪಕ್ಕದಲ್ಲಿರುವಂತಹ ಗುಡ್ಡ ಕುಸಿದ್ರೆ ಬೆಳಿಗ್ಗೆ ವೇಳೆ ಶಾಲಾ ವಾಹನಗಳಿಗೆ ಕಾಯುವಂತ ಮಕ್ಕಳಿಗೂ ಸಾಕಷ್ಟು ಅಪಾಯದಲ್ಲಿರುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಆ ನಿಟ್ಟಿನಲ್ಲಿ ತಕ್ಷಣ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ತಕ್ಷಣ ಎಚ್ಚೆತ್ತುಕೊಂಡು ಈಗ ತಾತ್ಕಾಲಿಕ ಒಂದು ಪರಿಹಾರವನ್ನ ಕಂಡುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಮಳೆ ಮುಗಿದ ತಕ್ಷಣ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಬೇಕೆಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂತದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.